ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗರಿ ಗರಿ ಆದಂತಹ ಬೆಣ್ಣೆ ಚಕ್ಕುಲಿ ಹೇಗೆ ಮಾಡುವುದೆಂದು ತಿಳಿಯೋಣ. ಬೆಣ್ಣೆ ಚಕ್ಲಿ ಅಥವಾ ಬೆಣ್ಣೆ ಮುರುಕು ಅಂತ ಕೂಡ ನಾವೇನು ಮಾಡ್ತೀವಿ, ಇದನ್ನು ಕರಿತೀವಿ. ಮತ್ತು ಯಾವುದೇ ಒಂದು ಹಬ್ಬಗಳಲ್ಲಿ ನಾವು ಈ ಒಂದು ಚಕ್ಕುಲಿಯನ್ನು ಬೇಗ ದಿಢೀರಾಗಿ ಮಾಡಿಕೊಳ್ಳಬಹುದು. ಯಾವುದೇ ರೀತಿ ಗಿರಣಿಗೆ ಕಳಿಸ್ಬಿಟ್ಟು ಹಿಟ್ಟು ಮಾಡಿಸ್ಕೊಂಡೇ ತೊಗೊಂಡು ಮಾಡಬೇಕಂತ ಅನ್ನುವಂಥ ಪ್ರಸಂಗ ಏನೂ ಇಲ್ಲ. ಮನೇಲಿರುವಂಥ ಅಕ್ಕಿ ಹಿಟ್ಟನ್ನು ತೊಗೊಂಡೇ ಮಾಡ್ಕೋಬೋದು. ನಾನಿಲ್ಲಿ ಈ ಅಳತೆ ಮೇಲೆ 4 ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಆಮೇಲೆ ಅದರಲ್ಲಿ ಅದೇ ಒಂದು ಗ್ಲಾಸ್ ಒಳಗೆ ಕಾಲು ಭಾಗದಷ್ಟು ಪುಟಾಣಿ ಹಿಟ್ಟನ್ನು 1.5 ಸ್ಪೂನ್. ಅದಕ್ಕೆ ಆ ಹಿಟ್ಟಿಗೆ ನಾನೇನೇನು ಹಾಕ್ತಾಯಿದ್ದೇನೆ ಅಂದರೆ ಜೀರಿಗೆ, ಉಪ್ಪು, ಬಿಳಿ ಎಳ್ಳು, ಇಂಗು, ಸ್ವಲ್ಪ ಖಾರದ ಪುಡಿಯನ್ನು ಯಾರಿಗಿಷ್ಟನೋ ಅದವ್ರು ಹಾಕ್ಕೊಳ್ಳಿ. ಖಾರದ ಪುಡಿ ಬೇಡ ಅಂದರೆ ಹಾಗೇ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಬೆಣ್ಣೆನ 1.5 ಸ್ಪೂನಷ್ಟು ತೊಗೊಂಡಿದ್ದೀನಿ. 4 ಗ್ಲಾಸ್ ಸಣ್ಣ ಗ್ಲಾಸ್ ತೊಗೊಂಡಿದ್ದೀನಲ್ಲ, ಅದಕ್ಕೆ ಹೆಚ್ಚು ಕಮ್ಮಿ ಒಂದು 50 ಗ್ರಾಮಿನಕ್ಕಿಂತ ಕಡಿಮೆ ತೊಗೋಬೇಕು, ಕಡಿಮೆನೇ ಅದಕ್ಕಿಂತ ಕಡಿಮೆ ತೊಗೋಬೇಕು. ನೀಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಮುಂಚೆ ನೋಡಿದಾಗ ಹಿಟ್ಟು ಯಾವ ಕಲರ್ ಇತ್ತು, ಬೆಣ್ಣೆನ ಹಾಕಿ ಅದನ್ನು ಕಲಿಸಿದಾಗ ಅದರ ಕಲರ್ ಚೇಂಜ್ ಆಗಿರಬೇಕು. ನೋಡ್ತಾ ಇದ್ದೀರಲ್ಲ ಈಗ ಬಣ್ಣ ಹೇಗೆ ಬಂದಿದೆ ಅಂತ. ಮತ್ತು ಮುಷ್ಟಿ ಕಟ್ಟದಾಗ ಈ ರೀತಿಯಾಗಿ ಮುಷ್ಟಿ ಒಳಗೆ ಉಂಡೆ ಥರ ಬರಬೇಕು. ಅಂದಾಗ ಹಿಟ್ಟು ಮತ್ತು ಬೆಣ್ಣೆ ಸರಿ ಹೋಗಿದೆ ಅಂತ ಅರ್ಥ. ಇವಾಗ ನಾವು ಸ್ವಲ್ಪ ಸ್ವಲ್ಪ ಏನು ಬಿಸಿನೀರೆಲ್ಲ ಹಾಕೋದೆಲ್ಲ ಏನು ಬೇಡ, ಸ್ವಲ್ಪ ಸ್ವಲ್ಪ ತಣ್ಣೀರನ್ನೇ ಹಾಕುತ್ತಾ ಕೈ ಒಳಗಡೆ ನೀಟಾಗಿ ಏನು ಮಾಡಬೇಕು, ಇದನ್ನು ನಾವು ಚಪಾತಿ ಹಿಟ್ಟಕ್ಕೆ ನಾದ್ಕೋತೇವಲ್ಲ ಆ ಒಂದು ಹದಕ್ಕೆ ಈ ಹಿಟ್ಟನ್ನು ಕೂಡ ನಾವೇನು ಮಾಡ್ಕೋಬೇಕಾಗತ್ತೆ, ಕಲಿಸ್ಕೋಬೇಕಾಗತ್ತೆ. ತಿನ್ನುವಾಗ ಬೆಣ್ಣೆ ಆ ಒಂದು ಟೇಸ್ಟ್, ಆ ಸ್ವಾದ ನಮಗೆ ಬರ್ತಾ ಇರುತ್ತೆ, ಅಷ್ಟು ರುಚಿಯಾಗಿರುತ್ತೆ ಈ ಒಂದು ಚಕ್ಲಿ. ನೋಡಿ, ನೀಟಾಗಿ ಕಲಿಸ್ಕೊಂಡ್ರೆ ಗಂಟಿಲ್ಲದೆ ಇರೋ ಥರ ಇರಬೇಕು, ನೀಟಾಗಿ ಕಲಿಸ್ಕೋಬೇಕು. ನೋಡಿರಿ, ಈಗ ರೆಡಿಯಾಗಿದೆ. ಈಗ ನಾನು ಒತ್ತಳ ಅಂತ ಹೇಳ್ತೀವಿ, ಚಕ್ಕಲಿಯನ್ನು ಮಾಡುವಂತಹ ಈ ಒತ್ತಳಕ್ಕೆ ನಾನೇನು ಮಾಡ್ಕೊಂಡಿದ್ದೀನಿ, ನೀಟಾಗಿ ಹಿಟ್ಟನ್ನು ಹಾಕ್ಕೊಂಡು ನೋಡಿರಿ ಬರ್ತಾ ಇದೆ ಇಲ್ಲ ಅಂತ ಒಂದು ಸರ್ತಿ ಚೆಕ್ ಮಾಡ್ಕೊಳ್ತಾ ಇದ್ದೇನೆ. ಚಕ್ಲಿ ನೋಡಿರಿ ಈ ರೀತಿಯಾಗಿ ಅದು ಹರಿದು ಹರಿದು ಬೀಳಬಾರ್ದು, ಕಟ್ ಆಗಬಾರ್ದು ಯಾವುದೇ ಕಾರಣಕ್ಕೂ. ಮಾಡುವಾಗ ಸರಳಾಗಿ ಚಕ್ಲಿ ಬೀಳ್ತಾ ಇರಬೇಕು, ಅಂದರೆ ಹಿಟ್ಟು ಕರೆಕ್ಟಾಗಿದೆ ಅಂತ ಅರ್ಥ. ಎಣ್ಣೆ ಕಾದಿದೆ ಇಲ್ಲ ಅಂತ ನೋಡಿಕೊಂಡೆ, ಕಾದಿದೆ ಈಗ ಎಣ್ಣೆ. ನೋಡಿ ನೀಟಾಗಿ ಈ ರೀತಿಯಾಗಿ ಏನು ಚಕ್ಲಿ ಶೇಪ ಕೊಟ್ಟೆ ಚಕ್ಲಿ ಮಾಡಬೇಕಂತನೂ ಏನಿಲ್ಲ, ಇದೇ ರೀತಿಯಾಗಿ ನಾವೇನು ಮಾಡ್ಬೋದು, ಮಾಡ್ಕೋಬೋದು. ಇದನ್ನು ಹೊಳ್ಸೋಕೆ ಜಾರು ಒಂದೇಲಿಂತ್ರನ ಸರಿ ಆಗೋದಿಲ್ಲ, ಒಂದು ಯಾವ್ದಾದ್ರು ಇನ್ನೊಂದು ಸ್ಪೂನನ್ನು ಇಟ್ಕೊಂಡ್ರೆ ಹೆಲ್ಪ್ ಆಗುತ್ತೆ. ನೋಡಿರಿ ಈ ರೀತಿಯಾಗಿ ಸೈಡಿಂತ್ರ ಒಂದು ಸ್ವಲ್ಪ ಹಿಡಿದು ನಿಧಾನವಾಗಿ ಟರ್ನ್ ಮಾಡ್ಕೋಬೇಕು.
ಬೇಗ ಬೇಗ ಬೇಯಲಿ ಅಂತ ಹೇಳಿಬಿಟ್ಟು ಗ್ಯಾಸನ್ನು ಜೋರಿಟ್ಕೋಬೇಡಿ, ಆವಾಗ ಅದು ಹೊತ್ಕೊಂಡು ಬಿಡುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಅದಕ್ಕೆ ಮೀಡಿಯಮ್ ಫ್ಲೇಮ್ ಅಥವಾ ಸಣ್ಣ ಉರಿಯಲ್ಲಿನೇ ಕರಿದುಕೊಳ್ಳಿ. ಆವಾಗ ಕಲ್ಲರ್ ಕೂಡ ಚೆನ್ನಾಗಿರುತ್ತೆ, ಅದು ಗರಿ ಗರಿಯಾಗಿಯೂ ಬರುತ್ತೆ. ಇದೇ ರೀತಿ ಕಲಸಿಟ್ಟುಕೊಂಡಂತಹ ಹಿಟ್ಟನ್ನು ಇದೇ ರೀತಿಯಾಗಿ ನೀವು ಚಕ್ಲಿಯನ್ನು ಮಾಡ್ಕೊಳ್ಳಿ. ಅದು ಬೆಂದಿಲ್ಲ ಅಂತಂದರೆ ಸ್ವಲ್ಪ ಹೊತ್ತಿಗೆ ಮೆತ್ತಗಾಗ್ಬಿಡತ್ತೆ ಚಕ್ಲಿ. ನೀವು ಮುರಿದ ತಕ್ಷಣ ಗೊತ್ತಾಗ್ಬಿಡತ್ತೆ ಚಕ್ಲಿ ಮೆತ್ತಗಾಗಿದೆ ಅಂಥೇಳಿ. ಅದಕ್ಕೆ ಚೆನ್ನಾಗಿ ಏನಾಗಬೇಕು, ಬೇಯಬೇಕಾಗತ್ತೆ. ಅದಕ್ಕೆ ಸಣ್ಣ ಉರಿ ಇಟ್ಟೇ ಅದರ ಚಕ್ಲಿಯನ್ನು ನಾವು ಬೇಯಿಸ್ಕೋಬೇಕು. ಚಕ್ಲಿನ ಸಾಕಷ್ಟು ವೆರೈಟಿ ಒಳಗೆ ನಾವು ಮಾಡ್ತೀವಿ. ಇದು ಒಂದು ವೆರೈಟಿ, ಸಾಕಷ್ಟು ಥರದ್ದು ವೆರೈಟಿ ಒಳಗೆ ನಾವು ಏನು ಮಾಡ್ಬೋದು, ಚಕ್ಕಲಿಯನ್ನು ಮಾಡ್ಕೋಬೋದು. ಒಂದೊಂದ್ರದ್ದು ಒಂದೊಂದು ಥರ ಟೇಸ್ಟ್ ಬರುತ್ತೆ. ಬೆಣ್ಣೆ ಚಕ್ಲಿದೊಂದು ಟೇಸ್ಟೇ ಬೇರೆ. ಈಗ ದಿಢೀರಾಗಿ ತಿನ್ನಬೇಕಂತ ಅಂದ್ಕೊಂಡಾಗ ಇಂಥವನ್ನೆಲ್ಲ ಮಾಡ್ಕೊಳಕ್ಕೆ ಉಪಯೋಗ ಆಗುತ್ತೆ ಈ ಥರ ಚಕ್ಲಿಗಳನ್ನು ಮಾಡೋಕ್ಕೆ. ನೋಡಿ, ಇದೇ ರೀತಿ ನಾನೆಲ್ಲ ಹಿಟ್ಟನ್ನು ಚಕ್ಲಿ ಮಾಡಿಕೊಂಡೆ. ಎಷ್ಟು ನೀಟಾಗಿ ನೋಡೋಕ್ಕೂ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ, ಅಷ್ಟೇ ತಿನ್ನಲು ಕೂಡ ರುಚಿಯಾಗಿದೆ. ನಿಮಗೆ ಇಷ್ಟವಾದರೆ ಒಂದು ಸರ್ತಿ ಈ ಥರದ ಚಕ್ಲಿಯನ್ನು ಮಾಡ್ಕೊಳ್ಳಿ. ಹೇಗೆ ರುಚಿ ಹೇಗಿದೆ ಎಂದು ಕೂಡ ತಿಳಿಸಿ. ಇದೇ ಪ್ರಮಾಣ ಹದದೊಳಗೆ ನೀವು ತೊಗೊಂಡಿರುವಂಥ ಲೋಟ ದೊಡ್ಡದಾಗಿರ್ಬೋದು, ನೀವು ತೊಗೊಳ್ಳೋ ಲೋಟ ಸ್ವಲ್ಪ ಸಣ್ಣದು ಆಗಿರ್ಬೋದು ಅಥವಾ ದೊಡ್ಡದು ಆಗಿರ್ಬೋದು. ಪ್ರಮಾಣ ಹಾಕೋ ಕ್ವಾಂಟಿಟಿ ಅದೇನೇನಿರುತ್ತೆ ಅದೆಲ್ಲ ಕರೆಕ್ಟ್ ಆಗಿದ್ದರೆ ಚಕ್ಲಿ ಸರಿಯಾಗಿ ಬರುತ್ತೆ. ನೋಡಿ, ಕೈಯಲ್ಲಿ ಹೀಗೆ ಹಿಡ್ಕೊಂಡು ಮುರಿದ್ರೆ ಅದು ಸಪ್ಪಳ ಬರಬೇಕು ಪಟ್ ಪಟ್ ಅಂತ ಹೇಳಿ. ಆವಾಗ ಅದು ಗರಿ ಗರಿ ಆಗಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ನೋಡಿರಿ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.